Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
C M Siddaramaiah ಮತ್ತು D C M D K Shivakumar ಇವತ್ತು ಬೆಂಗಳೂರಿನ ಸಿಟಿ ರೌಂಡ್ಸ್ ಹಾಕ್ತಾ ಇದ್ದಾರೆ. ಸಿಲ್ಕ್ ಬೋರ್ಡ್ ಜಂಕ್ಷನ್ ವೀಕ್ಷಿಸಿದ್ರು ಸಿಎಂ ಸಿದ್ದರಾಮಯ್ಯ. ಸೊ ಮಳೆ ಬಂದಾಗ ಕೆರೆ ಅಂತ ಆಗ್ತಾ ಇದೆ ಸಿಲ್ಕ್ ಬೋರ್ಡ್ ಜಂಕ್ಷನ್. ಸೊ ಇಲ್ಲಿ ಪರಿಶೀಲನೆಯನ್ನ ನಡೆಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಪ್ರತಿ ಬಾರಿಯೂ ಕೂಡ ಮಳೆ ಬಂದಾಗ ಈ ಥರದೊಂದು ಸಮಸ್ಯೆ ಇರುತ್ತೆ. ಜನ ಸಾಕಷ್ಟು ಬಾರಿ ಇದ್ರ ಬಗ್ಗೆ ಕಂಪ್ಲೇಂಟ್ಸ್ ಮಾಡ್ತಾ ಇದ್ರು. ಹಾಗಾಗಿ ಇವತ್ತು ಸ್ವತಃ ಸಿ ಎಂ ಎ ಫೀಲ್ಡಿಗೆ ಇಳಿದಿದ್ದಾರೆ. ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಒಟ್ಟಿನಲ್ಲಿ ಇವತ್ತು ಸಿಎಂ ಮತ್ತು ಡಿ ಸಿ ಎಂ ಇಬ್ಬರು ಕೂಡ ಸಿಟಿ ರೌಂಡ್ಸ್ ಹಾಕಿದ್ದಾರೆ. ಇದೇ ಸಂದರ್ಭದಲ್ಲಿ ಅಧಿಕಾರಿಗಳನ್ನ ಖಡಕ್ಕಾಗಿ ಪ್ರಶ್ನೆ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಏನೀಗ ಒಣಗಿರುವಂತಹ ಮರಗಳನ್ನೆಲ್ಲ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ.
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
ನೋಡ್ಬಿಟ್ಟು ಈ ಮರಗಳನ್ನೆಲ್ಲ ಯಾಕೆ ಬಿಟ್ಟಿದ್ದೀರಿ ನೀವು, ಇನ್ನೂ ಅನಾಹುತ ಆಗಲಿ ಅಂತ ಏನು ಕಾಯ್ತಾ ಇದ್ದೀರಾ ನೀವು ಅಂತನೂ ಕೂಡ ಕ್ಲಾಸ್ ತಗೊಂಡಿದ್ದಾರೆ. ಸೊ ನಗರದಲ್ಲಿರುವಂತಹ ಒಂದು ಒಣ ಮರಗಳು, ಅಪಾಯಕಾರಿ ಮರ, ಅದನ್ನೆಲ್ಲವನ್ನೂ ಕೂಡ ಈ ಕೂಡಲೇ ತೆರವುಗೊಳಿಸಿ ಅನ್ನುವಂಥದ್ರ ಬಗ್ಗೆಯೂ ಕೂಡ ಖಡಕ್ ಸೂಚನೆಯನ್ನು ಕೊಟ್ಟಿದ್ದಾರೆ. ಬೆಂಗಳೂರು ನಗರ ಸೌಂದರ್ಯಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡಬೇಕು, ಜೊತೆಗೆ ಕ್ಲೀನಾಗಿಡಬೇಕು, ನೀಟಾಗಿಡಬೇಕು ಅಂತ ಹೇಳಿ ತಾಕೀತು ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ.
ಡಿಸೈನ್ ಮಾಡುವಾಗ ಟೂ ಪಾಯಿಂಟ್ ಫೈವ್ ಮೀಟರ್ ಮಾಡಬೇಕು. ಅದಕ್ಕೆ that is not carried. ಅದೇ ಪಕ್ಕದಲ್ಲಿ ಒಂದು ಪ್ಯಾನಲ್ ಮಾಡಿದ್ರು, ಪ್ಯಾನಲ್ ಮಾಡಿ ಕೂಡ ಒಂದು ಪಾಯಿಂಟ್ ಸೇರಿಸ್ಬಿಟ್ಟಿದ್ದಾರೆ. ಅದು ಸಹ ತೆಗೆದು ದೊಡ್ಡ ವೈಡ್ ಮಾಡ್ಕೊಂಡು ಮಾಡಬೇಕು sir. They have made an estimate four point three crore. It is requiring the approval of the
ನೀವೇನು ಮಾಡಿದ್ದೀರಾ sir? What you are done sir? What are the drains are coming? Was the storm water drains.
City rounds ವೇಳೆ ಸಿಎಂ ಸಿದ್ದರಾಮಯ್ಯನವರು ಗರಂ ಆಗಿದ್ದಾರೆ. ಒಣಗಿದ ಮರವನ್ನ ಕಂಡು ಸಿಎಂ ಸಿದ್ದರಾಮಯ್ಯನವರು ಸಿಡಿಮಿಡಿಗೊಂಡಿದ್ದಾರೆ. ಒಣಗಿದ ಮರವನ್ನ ಯಾಕೆ ಈ ರೀತಿ ಬಿಟ್ಟಿದ್ದೀರಿ ಅಂತ ಹೇಳಿ ಅಧಿಕಾರಿಗಳಿಗೆ ಕ್ಲಾಸ್ ತಗೊಂಡಿದ್ದಾರೆ. ಅನಾಹುತ ಆಗ್ಲಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಅಧಿಕಾರಿಗಳಿಗೆ ಸಿಎಂ ಸಿದ್ದರಾಮಯ್ಯನವರು ಪ್ರಶ್ನೆಯನ್ನ ಕೇಳುವುದರ ಜೊತೆ ಜೊತೆಗೆ ಒಣಮರ ಮತ್ತು ಅಪಾಯಕಾರಿ ಮರಗಳನ್ನ ತೆರವುಗೊಳಿಸಬೇಕು, ನಗರ ಸೌಂದರ್ಯಕ್ಕೆ ಹೆಚ್ಚು ಆದ್ಯತೆಯನ್ನ ಕೊಡಬೇಕು ಅಂತ ಹೇಳಿ ಸಲಹೆಯನ್ನು ನೀಡಿದ್ದಾರೆ.
ನೀವೇನು ಮಾಡಿದ್ದೀರಾ sir? What you are done sir? What are the drains are coming? Was the storm water drains. You have made it uh, small, small drains. Everywhere you are done like that only. You are not uh, coordination with the B B M P properly.
two point five meter
No, Flow of the water, sir.
So now, now, now you please tender. Now there is no what.
Sir, flow of the water after ten years, you want to calculate. Who are designing?
ಹಿಂದೆ ಎಂ ಡಿ ಅವರು ಬಂದ್ರು.
ಇನ್ನು ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರ Bengaluru city ರೌಂಡ್ಸ್ಗೆ ಮಳೆ ಅಡ್ಡಿಯಾಯಿತು.
Last year they visited, sir. They could not uh, take up the work. Last January.
ಮಳೆ ಎಫೆಕ್ಟ್ನ ಹಿನ್ನೆಲೆಯಲ್ಲಿ ಸಿಎಂ ಮತ್ತು ಡಿಸಿಎಂ ರೌಂಡ್ಸ್ ಅನ್ನ ಮೊಟಕುಗೊಳಿಸಿದ್ರು. ಈಜಿಪುರ ಜಂಕ್ಷನ್ನಿಂದ ವಾಪಸ್ ಆಗಿದ್ದಾರೆ ಸಿಎಂ ಸಿದ್ದು ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್. ನಿಗದಿಯಂತೆ ಎರಡು ಮೂರು ಸ್ಥಳಗಳಿಗೆ ಭೇಟಿಯನ್ನ ನೀಡಬೇಕಿತ್ತು. ಎಚ್ ಎಸ್ ಆರ್ ಲೇಔಟ್, ಅಗರ ಮತ್ತು ಬೆಳ್ಳಂದೂರು ಕೋಡಿ ಬ್ರಿಡ್ಜ್, ಯಮಲೂರು ವೀಕ್ಷಣೆಯನ್ನ ಮೊಟಕುಗೊಳಿಸಿದ್ದಾರೆ ಸಿಎಂ ಡಿಸಿಎಂ. ಕಾರಣ ಮಳೆ ಬಂತು ಅಂತ ಹೇಳಿ. ಇನ್ನು ಸಿಟಿ ರೌಂಡ್ಸ್ ಮುಗಿಸಿ ಕಾವೇರಿ ನಿವಾಸಕ್ಕೆ ಸಿಎಂ ಸಿದ್ದರಾಮಯ್ಯನವರು ವಾಪಸ್ ಆಗಿದ್ದಾರೆ.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.